ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಜ್ಯೋತಿಷ ವಿಚಾರದಲ್ಲಿ ಅದರಲ್ಲೂ ನಮಗೆ ಈ ದನದ ವಿಚಾರ ಅಥವಾ ದುಡ್ಡಿನ ವಿಚಾರ ತಿಳ್ಕೊಬೇಕು ಅಂದರೆ ನಮಗೆ ಬಹಳ ಮುಖ್ಯವಾಗಿ ನಮಗೆ ಎರಡನೇ ಮನೆ ಮತ್ತು 10, 11 ಬಹಳ ಮುಖ್ಯವಾದ ವಿಚಾರ ಇದು. 2, 10, 11, 5 ಕೆಲವೊಂದು ಮನೆಗಳಂತೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಅದೇ ರೀತಿ ನಮ್ಮ ಜೀವನದಲ್ಲಿ ದುಡ್ಡು ತುಂಬ ಸಂಪಾದನೆ ಮಾಡ್ತೀವಿ, ಭಾಳಷ್ಟು ಉದ್ಯೋಗ ಚೆನ್ನಾಗಿರುತ್ತೆ, ಒಳ್ಳೆ ಪ್ರಾಫಿಟ್ ಎಲ್ಲ ಇರುತ್ತೆ, ಲಾಭ ಎಲ್ಲ ಬರ್ತಾ ಇರುತ್ತೆ. ಆದರೆ ದುಡ್ಡನ್ನ ಕೂಡಿಡೋದಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ತಾ ಇರ್ತದೆ. ಅಥವಾ ಜಾತಕದಲ್ಲಿ ಯಾವ ರೀತಿ ಒಳ್ಳೆ ಯೋಗ ಇರುತ್ತೆ ದುಡ್ಡನ್ನು ಕೂಡಿಡ್ಬೋದು, ವಿಪರೀತವಾಗಿ ದುಡ್ಡು ಕೂಡಿಡೋ ಯೋಗ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಇವತ್ತು ಇಲ್ಲಿ ಯಾವುದೇ ವ್ಯಕ್ತಿ ಕೈಯಲ್ಲಿ ದುಡ್ಡು ಉಳಿಬೇಕು, ಉಳಿತಾಯ ಆಗಬೇಕು, ಯಥೇಚ್ಛವಾಗಿ ದುಡ್ಡು ಕೂಡಿಡಬೇಕು ಅಂದರೆ ನಮ್ಮ ಜಾತಕದಲ್ಲಿ ಯಾವ ರೀತಿಯ ಗ್ರಹ ಬಲ ಇರಬೇಕು, ಯಾವ ರೀತಿ ಯೋಗ ನಾವು ಕೇಳ್ಕೊಂಬಂದಿದ್ರೆ ಆ ಒಂದು ದುಡ್ಡು ಯಥೇಚ್ಛ ಕೂಡಿಡ್ಬೋದು, ದುಡ್ಡು ಸಂಪಾದನೆ ಮಾಡಿದ ಅರ್ನಿಂಗ್ಸ್ ಏನು ನಾವು ಗಳಿಕೆ ಮಾಡಿ ದುಡ್ಡನ್ನ ಕೂಡಿಡಬಹುದು, ವಿಪರೀತವಾಗಿ ಕೂಡಿಟ್ಟು ಒಂದು ಯೋಗನ ಅನುಭವಿಸ್ಬೋದು ಅಂತ ನಾವು ತಿಳಿಸ್ಕೊಡ್ತೀವಿ ನೋಡಿ. ನೋಡಿ, ಇದು ಬಂದು ಮೇಷ ಲಗ್ನ, ಲಗ್ನಾಧಿಪತಿ ಆದಂಥ ಕುಜ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ ಎರಡನೇ ಮನೆ ಧನಸ್ಥಾನ. ಎರಡನೇ ಮನೆ ಅಂದರೆ ಧನಸ್ಥಾನ, ಕುಟುಂಬ ಸ್ಥಾನ, ವಾಕ್ಸ್ಥಾನ ಅಂತೆಲ್ಲ ಕರಿತೀವಿ. ಧನಸ್ಥಾನದಲ್ಲಿ ಕುಜ ಬಂದು ಕೂತ್ಕೊಂಡಿದ್ದಾನೆ ನೋಡಿ. ಫಸ್ಟ್ ಆಫ್ ಆಲ್ ಒಂದು ಕುಜಂದು ಒಂದು ಸೀಕ್ರೆಟ್ ಹೇಳ್ಕೊಡ್ತೀನಿ. ಕುಜ ಯಾವ ಮನೇಲಿ ಇರ್ತಾನೋ ಆ ಮನೆಗೆ ಸಂಬಂಧಪಟ್ಟಿದ್ದ ವಿಚಾರಕ್ಕೆ ಹೆಚ್ಚು ಮಹತ್ವ ಕೊಡ್ತಾನೆ. ಆ ಮನೆಗೆ ಸಂಬಂಧಪಟ್ಟಿದ್ದು ಏನೇನಿದೆಯೋ ಅದನ್ನೆಲ್ಲ ಕ್ಲೀನಾಗಿ ತಗೋತಾನೆ, ಅರ್ನಿಂಗ್ಸ್ ಮಾಡ್ತಾನೆ, ಅಂದರೆ ಸಾಧನೆ ಮಾಡ್ತಾನೆ. ಆ ಮನೆಗೆ ಏನು ಇದೆಯೋ ಆ ಮನೆಗೋಸ್ಕರ ಅವನು ತನ್ನ ಒಂದು ಇದ್ರನ್ನೇ ಕೊಟ್ಬಿಡ್ತಾನೆ. ಅಷ್ಟೊಂದು ಪ್ರಭಾವಶಾಲಿ ಕುಜ ಆ ಒಂದು ವಿಚಾರದಲ್ಲಿ. ಸೊ ಹಾಗಾಗಿ ಎರಡನೇ ಮನೆಯಲ್ಲಿ ಕುಜ ಇರೋದ್ರಿಂದ ಧನಸ್ಥಾನ, ಕುಟುಂಬಕ್ಕೆ, ಧನಕ್ಕೆ ವಿಪರೀತ ಮಹತ್ವ ಕೊಡ್ತಾನೆ ಈ ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ. ಯಥೇಚ್ಛವಾಗಿ ದುಡ್ಡು ಸಂಪಾದನೆ ಮಾಡ್ತಾನೆ. ಮತ್ತು ಈ ಧನಸ್ಥಾನಾಧಿಪತಿಯಾದಂಥ ಶುಕ್ರ, ನೋಡಿ ವಿಕ್ರಮ ಸ್ಥಾನ ಮೂರನೇ ಮನೆಯಲ್ಲಿ, ಸೋದರ ಸ್ಥಾನ, ವಿಕ್ರಮ ಸ್ಥಾನ ಅಂತೀವಲ್ಲ, ಇಲ್ಲಿರೋದ್ರಿಂದ ವಿಕ್ರಮ ಅಂದರೆ ಗಳಿಕೆ ಮಾಡೋದು ಮತ್ತು ಸಾಧನೆ ಮಾಡೋದು, ಒಂಥರ ಪರಾಕ್ರಮ ಅದು. ಸೊ ಶುಕ್ರ ಅಲ್ಲಿರೋದ್ರಿಂದ ಶುಕ್ರನಿಗೆ ಮಿಥುನ ರಾಶಿ, ವಾಯುತತ್ವ ರಾಶಿ, ಶುಭ ರಾಶಿನೇ ಅದು. ಅಲ್ಲಿ ಶುಕ್ರ ಧನಸ್ಥಾನಾಧಿಪತಿ ಶುಕ್ರ ವಿಕ್ರಮ ಸ್ಥಾನ ಅಂತಿರೋದ್ರಿಂದ ದುಡ್ಡು ಸಂಪಾದನೆ ಮಾಡೋದ್ರಲ್ಲಿ, ದುಡ್ಡು ಅರ್ನಿಂಗ್ಸನ್ನು ಗಳಿಕೆ ಮಾಡೋದ್ರಲ್ಲಿ, ಅಥವಾ ತಮ್ಮ ಕಡೆ ದುಡ್ಡು ತಮ್ಮ ಕಡೆ ಬರೋ ರೀತಿ ಮಾಡೋದಕ್ಕೆ ಏನು ಬೇಕಾದ್ರೂ ಸಾಧನೆ ಮಾಡ್ತಕ್ಕಂಥ ಒಂದು ಯೋಗ ಶುಕ್ರನ ಕಡೆಯಿಂದ ಖಂಡಿತ ಇವ್ರಿಗಿದೆ. ಇಲ್ಲಿ ನೋಡಿ ಎಂಥ ಯೋಗ ಇದು. ಲಗ್ನಾಧಿಪತಿ ಧನಸ್ಥಾನದಲ್ಲಿ, ಧನಸ್ಥಾನಾಧಿಪತಿ ವಿಕ್ರಮ ಸ್ಥಾನದಲ್ಲಿ, ಮತ್ತು ವಿಕ್ರಮ ಸ್ಥಾನಾಧಿಪತಿ ಆದಂಥ ಬುಧ ಲಗ್ನದಲ್ಲಿ. ಇದು ಅತ್ಯಂತ ಶುಭಯೋಗ. ಮೂರನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದ, ಕೇಂದ್ರಕ್ಕೆ ಬಂದ್ಬಿಟ್ಟ. ಸೊ ಹಂಗಾಗಿ ಇವ್ರು ಏನೇ ಎಷ್ಟೇ ಒಂದು ದುಡ್ಡು ಸಂಪಾದನೆ ಮಾಡಿ ಏನೇ ಮಾಡಿದ್ರು ಅಥವಾ ಏನೇ ಒಂದು ಸಾಧನೆ ಮಾಡಿದ್ರು ದುಡ್ಡು ಪೋಲಾಗ್ತಾ ಇಲ್ಲ. ಎಲ್ಲ ಇಲ್ಲೇ ಇವ್ರ ಕುಟುಂಬಕ್ಕೆ, ಇವ್ರ ಸೋದರರಿಗೆ, ಇವ್ರಿಗೆ, ಫ್ಯಾಮಿಲಿಗೆ ಇಲ್ಲೇ ಎಲ್ಲ ಸೇವಿಂಗ್ಸ್ ಆಗ್ತಾ ಇದೆ. ಒಬ್ಬರಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ನೋಡಿ.
ಇಲ್ಲಿ ಧನಸ್ಥಾನಾಧಿಪತಿ ವಿಕ್ರಮಸ್ಥಾನ ಸೋದರರ ಮನೆ ಬಂದು ಕೂತ್ಕೊಂಡ್ರೆ, ಸೋದರ ಸ್ಥಾನಾಧಿಪತಿ ವಿಕ್ರಮ ಸ್ಥಾನಾಧಿಪತಿ ಬುಧ ಲಗ್ನಕ್ಕೆ ಬಂದ. ಸೊ ಇವರಿಂದ ಲಗ್ನಾಧಿಪತಿಗೆ ಸಹಾಯ ಆಗೋದು, ಲಗ್ನಾಧಿಪತಿಯಿಂದ ಸೋದರರಿಗೆ ಸಹಾಯ ಆಗೋದು. ಮತ್ತೆ ಲಗ್ನಾಧಿಪತಿ ಧನಸ್ಥಾನದಲ್ಲಿ ಬಂದಿರೋದ್ರಿಂದ ಎನಿ ಟೈಮ್ ದುಡ್ಡು ಕ್ಯಾಶ್ ಮನೆಯಲ್ಲಿ ಎನಿ ಟೈಮ್ ಕ್ಯಾಶ್ ಇಟ್ಟಿರ್ತಾರೆ, ಎನಿ ಟೈಮ್ ದುಡ್ಡು ಕೂಡಿಟ್ಟೇ ಇರ್ತಾರೆ. ಮತ್ತು ಇನ್ನೂ ಒಂದು ಒಳ್ಳೆಯ ಯೋಗ ಇದರಲ್ಲಿ ಪಂಚಮಾಧಿಪತಿಯಾದಂಥ ರವಿ ಪೂರ್ವ ಪುಣ್ಯಸ್ಥಾನಾಧಿಪತಿ, ಬುದ್ಧಿ ಅಧಿಗತಿ ಅಧಿಪತಿ, ಇದನ್ನು ಪುಣ್ಯಸ್ಥಾನ ಅಂತೀವಿ. ಶಿವ ಕೇಂದ್ರ ಮೂಲ ತ್ರಿಕೋಣ ಸ್ಥಾನ ಬೇರೆ ಇದು. ಈ ಮೂಲ ತ್ರಿಕೋಣ ಸ್ಥಾನಾಧಿಪತಿ ಆದಂಥ ಒಂದು ರವಿ ಶುಭಯುತನಾಗಿ ಧನಸ್ಥಾನದಲ್ಲಿ ಬಂದು ಕೂತಿರೋದು, ಅದು ಮಿತ್ರರ ಜೊತೆ ಕುಜನ ಜೊತೆ ಬಂದು ಕೂತಿರೋದು ತುಂಬ ರಾಜಯೋಗ. ಇವರ ಪೂರ್ವಪುಣ್ಯ, ಅಪಾರವಾದ ಪೂರ್ವಪುಣ್ಯದಿಂದ ವಿಪರೀತವಾದ ದುಡ್ಡು ಸಂಪಾದನೆ ಮಾಡ್ತಾರೆ, ಅದನ್ನು ಉಳಿಸ್ಕೋತಾರೆ, ಗಳಿಸ್ತಾರೆ. ಇದರಿಂದ ಮನೆ ಆಸ್ತಿ ಎಲ್ಲ ಮಾಡ್ಕೋತಾರೆ, ಭೂಮಿ ಖರೀದಿ ಮಾಡ್ತಾರೆ, ದುಡ್ಡನ್ನು ಸೇವಿಂಗ್ಸ್ ಮಾಡ್ತಾರೆ, ಇನ್ವೆಸ್ಟ್ಮೆಂಟ್ ಭೂಮಿ ಮೇಲೆ ಕುಜನ ಅಂದ್ರೆ ಕುಜ ಅಂದ್ರೆ ಭೂಮಿಕಾರಕ, ಆ ಭೂಮಿಕಾರದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಮನೆ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಹಾಗಾಗಿ ಇದಂತೂ ಒಳ್ಳೆ ರಾಜಯೋಗ ಇದು. ಮತ್ತೆ ಇಲ್ಲಿ ನೋಡಿ, ಈ ಒಂದು ಇದಕ್ಕೆ ಈ ಧನ ಅರ್ನಿಂಗ್ಸ್ಗೆ ಸೇವಿಂಗ್ಸ್ಗೆ ತುಂಬ ಹೆಲ್ಪ್ ಮಾಡ್ತಾ ಇರತಕ್ಕಂಥ ಗ್ರಹ ಯಾವುದು ಅಂದರೆ ಕರ್ಮಸ್ಥಾನ. ಕರ್ಮಸ್ಥಾನ 10ನೇ ಮನೆ ಕರ್ಮಸ್ಥಾನ ಮತ್ತು 11ನೇ ಮನೆ ಲಾಭಸ್ಥಾನಾಧಿಪತಿ ಆದಂಥ ಶನಿ ಕೇಂದ್ರದಲ್ಲಿ 7ರಲ್ಲಿ ತುಲಾರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. 10 ಮತ್ತು 11ನೇ ಮನೆ ಅಧಿಪತಿ ಆದಂಥ ಶನಿ ಲಾಭಸ್ಥಾನಾಧಿಪತಿಯಾಗಿ ಮತ್ತು ಕರ್ಮಸ್ಥಾನಾಧಿಪತಿ ಆದಂಥ ಶನಿ ಕೇಂದ್ರದಲ್ಲಿ 7ನೇ ಮನೆಯಲ್ಲಿ ಉಚ್ಚ ತುಲಾರಾಶಿಯಲ್ಲಿ ಉಚ್ಚನಾಗಿರೋದ್ರಿಂದ ಉದ್ಯೋಗದಲ್ಲಿ ಅವ್ರು ಮಾಡ್ತಕ್ಕಂಥ ಬಿಸ್ನೆಸ್ಸಲ್ಲಿ ಒಳ್ಳೆ ಪ್ರಾಫಿಟ್ಟು ಮತ್ತು ಅತಿ ಹೆಚ್ಚು ಲಾಭ. 1 ರೂಪಾಯಿ 5 ರೂಪಾಯಿ ಇದ್ದರೆ ಅದ್ರ ಬೆಲೆ ಲಾಭ ಇನ್ನು ನೆಕ್ಸ್ಟ್ ಇನ್ನು 5 ರೂಪಾಯಿ. ಯಾಕಂದ್ರೆ ಲಾಭಸ್ಥಾನಪನೇ ಶನಿ ಆಗಿರೋದ್ರಿಂದ ಇಲ್ಲಿ ಉಚ್ಚ ಆಗಿರೋದ್ರಿಂದ 5ಕ್ಕೆ 5 ಲಾಭ ಆಗಿ 10 ರೂಪಾಯಿ ಬರತಕ್ಕಂಥ ಯೋಗ. ಆ ದುಡ್ಡು ಮತ್ತೆ ಇಲ್ಲಿ ಲಗ್ನಾಧಿಪತಿ ಧನಸ್ಥಾನದಲ್ಲಿ ಕೂಡಿಡ್ತಾ ಇದ್ದಾನೆ. ಸೊ ಇಲ್ಲಿ ಇನ್ಕಮ್ಮು ಜಾಸ್ತಿ ಬರ್ತದೆ. ಆ ತಕ್ಕಂಗೆ ಬಂದಿದ್ದ ಇನ್ಕಮ್ನ ತುಂಬ ಅಚ್ಚುಕಟ್ಟಾಗಿ ಕೂಡಿಟ್ಟು ಅದನ್ನು ದೊಡ್ಡದು ಮಾಡ್ತಾ ಇದ್ದಾರೆ, ಶ್ರೀಮಂತಿಕೆ ಅನುಭವಿಸ್ಕೋತಾ ಇದ್ದಾರೆ. ನೋಡಿ, ಈ ರೀತಿ ಒಂದು ಯೋಗ ಜಾತಕದಲ್ಲಿ ನಮಗೆ ಲಗ್ನಾಧಿಪತಿ ಧನಸ್ಥಾನದಲ್ಲಿ, ಧನಸ್ಥಾನಾಧಿಪತಿ ವಿಕ್ರಮಸ್ಥಾನದಲ್ಲಿ. ಒಂದು ವೇಳೆ ಧನಸ್ಥಾನಾಧಿಪತಿ ಶುಕ್ರ ಧನಸ್ಥಾನದಲ್ಲಿದ್ದರೆ ಇನ್ನೂ ಒಳ್ಳೆಯದೇ. ಅದು ಅಷ್ಟೇ, ಅದು ಅಲ್ಲೇ ಅಲ್ಲೇ ಇರುತ್ತೆ, ಸೇವಿಂಗ್ಸ್ ಆಗುತ್ತೆ ದುಡ್ಡು. ಯಾಕಂದ್ರೆ ಎರಡನೇ ಮನೆ ಅಧಿಪತಿ ತುಂಬ ಇಂಪಾರ್ಟೆಂಟು. ಎರಡನೇ ಮನೆ ಅಧಿಪತಿ ಎರಡನೇ ಮನೇಲಿ ಇರಬೇಕು, ಅಥವಾ ಎರಡನೇ ಮನೆ ಅಧಿಪತಿ ಮೂರಕ್ಕೆ ಬಂದಿದ್ರು ಮೂರನೇ ಮನೆ ಅಧಿಪತಿ ಚೆನ್ನಾಗಿರ್ಬೇಕು. ಇಲ್ಲಿ ಮೂರನೇ ಮನೆ ಅಧಿಪತಿ ಚೆನ್ನಾಗಿದೆ ಸೋರೋಯ್ತು. ಮತ್ತೆ ಎರಡನೇ ಮನೆ ಅಧಿಪತಿ ಅಥವಾ ಲಗ್ನದಲ್ಲಾದ್ರೂ ಇರಬೇಕು ಬಂದು. ಈ ಥರ ಒಂದು ಶುಭಯೋಗಗಳಿದ್ದಾಗ ನೋಡಿ, ಇಲ್ಲಿ ಎರಡನೇ ಮನೆಗೆ ಧನಸ್ಥಾನಕ್ಕೆ ಪಂಚಮ ಒಂದು ಪೂರ್ವ ಪುಣ್ಯ ಸ್ಥಾನಾಧಿಪತಿ ಬಂದು ಮಿತ್ರಗ್ರಹ ಕೂತಿರೋದ್ರಿಂದ ತುಂಬ ಯೋಗ ಉಂಟಾಯಿತು. ಮತ್ತು ಇಲ್ಲಿ ರವಿ ಮತ್ತು ಕುಜನ ಅವರ ಮಿತ್ರಗ್ರಹ ಆದಂಥ ಗುರು, ಭಾಗ್ಯಸ್ಥಾನಾಧಿಪತಿ ದೈವಸ್ಥಾನಾಧಿಪತಿ ಆದಂಥ ಗುರು ಏಳನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ, ಅಷ್ಟಮದಲ್ಲಿದ್ದಾನೆ ಗುರು, ಅಷ್ಟಮದಲ್ಲಿದ್ದಾನೆ, ಬಟ್ ದೃಷ್ಟಿ ಏಳನೇ ದೃಷ್ಟಿ ರವಿ ಕುಜನ ಮೇಲೆ ಇರೋದ್ರಿಂದ ಇದು ಧನಸ್ಥಾನಕ್ಕೆ ಶುಭಯೋಗನೇ ಆಯಿತು. ಇನ್ನು ಬುಧ ಲಗ್ನದಲ್ಲಿರೋದ್ರಿಂದ ಬುಧ ಬುದ್ಧಿ ಸೂಕ್ಷ್ಮವಾದ ಬುದ್ಧಿ ಇರುತ್ತೆ. ಯಾವ ರೀತಿ ದುಡ್ಡನ್ನ ಅರ್ನಿಂಗ್ಸ್ ಮಾಡಬೇಕು, ಸೇವಿಂಗ್ಸ್ ಮಾಡಬೇಕು, ಎಷ್ಟು ಖರ್ಚು ಮಾಡಬೇಕು, ಯಾವ ರೀತಿ ಅದನ್ನು ವ್ಯವಹಾರ ಮಾಡಬೇಕು ಅನ್ನೋದು ಒಂದು ಬಿಸ್ನೆಸ್ ಟೆಕ್ನಿಕ್ಸ್ನ ಬುಧ ಕೊಡ್ತಾನೆ. ಬುಧ ಯಾವತ್ತೂ ಅಷ್ಟೇ ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಮಾಡೋದಕ್ಕೆ, ಬಿಸ್ನೆಸ್ಗೆ ಸೂಕ್ಷ್ಮ ಒಂದು ಲೆಕ್ಕಾಚಾರ ವಿಚಾರ ಹೇಳ್ಕೊಡೋದಕ್ಕೆ ಬುಧ ಅಧಿಕಾರತ್ವ ಇರುತ್ತೆ. ಬುಧ ಮೈಂಡ್ಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಒಂದು ಏನೋ ಯೋಚನೆಗಳನ್ನ, ಒಳ್ಳೆ ಒಳ್ಳೆ ಒಂದು ಟಿಪ್ಸ್ನ ಬುಧ ಕೊಡ್ತಾನೆ. ಆಗಿರೋದ್ರಿಂದ ಬುಧ ಇಲ್ಲಿ ಏನೇ ಒಂದು ಸೇವಿಂಗ್ಸ್ ಮಾಡೋದಕ್ಕೆ, ಬಿಸ್ನೆಸ್ ಮಾಡೋದಕ್ಕೆ ಒಳ್ಳೆ ಒಂದು ಯೋಚನೆಗಳನ್ನ ಟೈಮ್ ಸರಿಯಾಗಿ ಲಗ್ನಾಧಿಪತಿ ಕೊಡೋದ್ರಿಂದ ದುಡ್ಡು ಉಳಿಕೆ ಆಗುತ್ತೆ. ಮತ್ತು ಬುಧ ಕರ್ಮಸ್ಥಾನಾಧಿಪತಿ ಶನಿ ನೋಡ್ತಾ ಇರೋದ್ರಿಂದ ಕರ್ಮಸ್ಥಾನದಲ್ಲಿ ತನ್ನ ಒಂದು ಕರ್ಮನ ತುಂಬ ಉನ್ನತ ಮಟ್ಟಕ್ಕೆ ತಗೊಂಡೋಗತಕ್ಕಂಥ ಎಲ್ಲ ಒಂದು ಶಕ್ತಿ ಇಲ್ಲಿ ಬುಧ ಮತ್ತು ಶನಿ ಕಾಂಬಿನೇಷನಲ್ಲಿ ಈ ಜಾತಕದ ವ್ಯಕ್ತಿಗೆ ಬರುತ್ತೆ. ಹಾಗಾಗಿ ದುಡ್ಡು ಆಟೋಮೆಟಿಕ್ಕಾಗಿ ಸೇವಿಂಗ್ಸ್ ಆಗುತ್ತೆ. ಅತ್ಯಂತ ಹೆಚ್ಚು ದುಡ್ಡು ಕೂಡಿಟ್ಟು ಶ್ರೀಮಂತಿಕೆ ಅನುಭವಿಸ್ತಕ್ಕಂಥ ಎಲ್ಲ ಯೋಗ ಇವ್ರಿಗೆ ಉಳಿಯುತ್ತೆ. ಇದು ಒಂದು ಇವತ್ತಿನ ಒಂದು ಸಣ್ಣ ವಿಚಾರ ಗೆಳೆಯರೆ. ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಕರ್ಮಸ್ಥಾನಾಧಿಪತಿ ಲಾಭಸ್ಥಾನಾಧಿಪತಿ ಚೆನ್ನಾಗಿರ್ಬೇಕು, ಉಚ್ಚ ಆಗಿರ್ಬೇಕು ಅಥವಾ ಸ್ವಕ್ಷೇತ್ರದಲ್ಲಿರಬೇಕು, ಕೇಂದ್ರ ಮೂಲ ತ್ರಿಕೋಣ ಸ್ಥಾನದಲ್ಲಿ ಇರಬೇಕು, ಧನಸ್ಥಾನಾಧಿಪತಿ ಮತ್ತು ಲಗ್ನಾಧಿಪತಿಗೂ ಆ ಯೋಗ ಲಿಂಕ್ ಚೆನ್ನಾಗಿರ್ಬೇಕು. ಈ ರೀತಿ ಇದ್ದಾಗ ಖಂಡಿತವಾಗ್ಲೂ ನಿಮಗೂ ಅಷ್ಟೇ ದುಡ್ಡು ಉಳಿಯುತ್ತೆ. ಒಂದು ವೇಳೆ ಧನಸ್ಥಾನಾಧಿಪತಿ ಏನಾದರೂ 6ಗೋ 8ಗೋ 12ಗೋ ಬಂದರೆ ತುಂಬ ಲಾಸ್ ಆಗುತ್ತೆ, ಸಾಲ, ಖರ್ಚು, ವಿಪರೀತ ತೊಂದರೆಗಳಾಗ್ತಾ ಇರ್ತದೆ. ಒಂದು ವೇಳೆ ಲಗ್ನಾಧಿಪತಿನೇ 6ಗೆ ಹೋಗ್ಬಿಟ್ಟು ಧನಸ್ಥಾನಾಧಿಪತಿ 3 ಅಥವಾ 8ರಲ್ಲೋ 12ರಲ್ಲಿದ್ದರೆ ತುಂಬ ಕಷ್ಟ ಆಗ್ತದೆ. ಇಲ್ಲಾಂದರೆ ಅವೆರಡು ಚೆನ್ನಾಗಿದ್ದು ಕರ್ಮಸ್ಥಾನಾಧಿಪತಿ 10 11 ಮನೆ ಅಧಿಪತಿ ಆದಂಥ ಕರ್ಮಸ್ಥಾನ ಲಾಭಸ್ಥಾನಾಧಿಪತಿ ಏನಾದರೂ 6ರಲ್ಲೋ 12ರಲ್ಲೋ 8ರಲ್ಲೋ ಬಂದು ಶತ್ರುಗ್ರಹಗಳ ಕೆಟ್ಟ ದೃಷ್ಟಿಗೆ ಬಂದ್ಬಿಟ್ಟಿದ್ರೆ ನಿಮಗೆ ಅರ್ನಿಂಗ್ಸ್ ದುಡ್ಡು ಅರ್ನಿಂಗ್ಸೇ ಆಗೋದಿಲ್ಲ, ದುಡ್ಡು ಉಳಿಸೋದಿರಲಿ, ಕೆಲಸದಲ್ಲಿ ಲಾಭ ಸಿಗೋದಿಲ್ಲ, ನಿಮಗೆ ಪ್ರಾಫಿಟ್ ಲಾಸ್ ಆಗಿಬಿಡುತ್ತೆ. ಉದ್ಯೋಗದಲ್ಲಿ ನಿಮಗೆ ವಿಪರೀತ ಲಾಸ್ ಆಗಿ ಉದ್ಯೋಗ ನಿಮಗೆ ಇದರಿಂದ ನಿಮಗೆ ಯೋಗ ಬರೋದಿಲ್ಲ. ಅದಕ್ಕೋಸ್ಕರ ಕರ್ಮಸ್ಥಾನಾಧಿಪತಿ 10 ಮನೆ 10ನೇ ಮನೆ 11ನೇ ಮನೆ ಅಧಿಪತಿಗಳು ಚೆನ್ನಾಗಿರಬೇಕು. 10ನೇ ಮನೆ 11ನೇ ಮನೆ ಅಧಿಪತಿ ಮನೆಗಳಲ್ಲಿ ಒಳ್ಳೆಯ ಗ್ರಹಗಳಿರಬೇಕು. 10ನೇ ಮನೆ 11ನೇ ಮನೆ ಅಧಿಪತಿಗಳಿಗೆ ಒಂದು ಮಿತ್ರ ಗ್ರಹಗಳ ದೃಷ್ಟಿ ಇರಬೇಕು. ನೋಡಿ, ಇಲ್ಲಿ ಶನಿಗೆ ಬುಧನ ಮಿತ್ರತ್ವದ ಫ್ರೆಂಡು ದೃಷ್ಟಿ ಇರೋದ್ರಿಂದ ಅವರು ಬಿಸ್ನೆಸ್ಗೆ ತುಂಬ ಅನುಕೂಲ ಆಗುತ್ತೆ. ಒಳ್ಳೆ ಒಂದು ಕ್ಯಾಲ್ಕುಲೇಟೆಡ್ ಮೈಂಡಿಂದ ಅರ್ನಿಂಗ್ಸ್ ಮಾಡಿಕೊಂಡು ಸಂಪಾದನೆ ಮಾಡಿಕೊಂಡು ದುಡ್ಡನ್ನ ಉಳಿಸ್ಕೊಳ್ಳತಕ್ಕಂಥ ಎಲ್ಲ ಯೋಗಗಳು ಇವರಿಗೆ ಇಲ್ಲಿ ಈ ಜಾತಕದಲ್ಲಿ ಕೂಡಿ ಬಂದಿದೆ. ಇದು ಒಂದು ಧನಯೋಗದ ವಿಚಾರ. ಇದು ವಿಡಿಯೋ ದಯವಿಟ್ಟು ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೊಂದು ಮತ್ತೆ ಒಂದಷ್ಟು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ. ಒಳ್ಳೆಯದಾಗಲಿ.